ಸರ್, ದಯವಿಟ್ಟು ಬನ್ನಿ ಸರ್. Thank you sir.
ಹಿರಿಯ ಪತ್ರಕರ್ತರ ವೇದಿಕೆಯ ಗುರುತಿನ ಚೀಟಿಯ ವಿತರಣಾ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶಾಸಕ ಮಿತ್ರರಾಗಿರ್ತಕ್ಕಂಥ ಸಿ ಕೆ ರಾಮಮೂರ್ತಿಜಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಸ್ಥೆಯ ನಿರ್ದೇಶಕರು ಆಗಿರ್ತಕ್ಕಂಥ ಡಾಕ್ಟರ್ ದಿನೇಶ್ ಅವರೇ ಮತ್ತು ಹಿರಿಯ ಪತ್ರಕರ್ತ ವೇದಿಕೆ ಅಧ್ಯಕ್ಷರು ಆಗಿರ್ತಕ್ಕಂಥ ಆರ್ ಪಿ ಸಾಂಬಶಿವ ರೆಡ್ಡಿಯವರೇ ಮತ್ತು ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಹೊನ್ನಪ್ಪನವರೇ, ಸೋಮಸುಂದರ್ ರೆಡ್ಡಿ ಅವರೇ, ರಾಜೇಂದ್ರ ಕುಮಾರ್ ಅವರೇ, ವೆಂಕಟೇಶ್ ಪ್ರಸಾದ್ ಅವರೇ, ನಾಗರಾಜ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿ ಮಿತ್ರರೇ ಮತ್ತು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಹಿರಿಯ ಪತ್ರಕರ್ತ ಮಿತ್ರರೇ, ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಜಯದೇವ ಇನ್ಸ್ಟಿಟ್ಯೂಟಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಮ್ಮ ಶಾಂಬಶಿವ ರೆಡ್ಡಿಜಿಯವರು ಈ ಹಿರಿಯ ಪತ್ರಕರ್ತ ವೇದಿಕೆಯ ದೇಹ ಧೋರಣೆಗಳನ್ನು ಹೇಳಿದ್ದಾರೆ ಈಗಾಗಲೇ. ಅದರ ಇಂಟೆನ್ಷನ್ಸು, ಏನೇನು ಮಾಡ್ತಾ ಇದ್ದೀರಿ, ಕಾರ್ಯಕ್ರಮ ಚಟುವಟಿಕೆಗಳ ಬಗ್ಗೆ ವಿವರಿಸಿದ್ದಾರೆ. ವಿಶೇಷವಾಗಿ ಇವತ್ತು ಗುರುತಿನ ಚೀಟಿ ಕೊಡ್ತಕ್ಕಂಥ ಉದ್ದೇಶ ಒಂದು ಮನವಿ ಕೂಡ ಮಾಡಿದ್ದಾರೆ. ಏನಂದರೆ, ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳಲ್ಲಿ ನಮಗೆ ಈ ಒಂದು ಗುರುತಿನ ಚೀಟಿ ಹೊಂದಿದವರಿಗೆ ಉಚಿತವಾಗಿ ನೀವು ಇದು ಕೊಡಬೇಕು ಅಂತ ಮನವಿಯನ್ನು ಮಾಡಿದ್ದೀರಿ. ನಾನು ಕೂಡ ಈಗ ತಾನೇ ಸೆಕ್ರೆಟರಿ ಅವರಿಗೂ ಕೂಡ ಮಾತಾಡಿದೆ. ಗೊತ್ತಿದೆ, ಸರ್ಕಾರದಲ್ಲಿ ಉಚಿತವಾಗಿ ಅಂದರೆ ಇಪ್ಪತ್ತೆಂಟು ಕೋಟಿ ಹಾಕ್ತಾರೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟು. ಆದರೂ ಕೂಡ ಆ್ಯಸ್ ಎ ಗುಡ್ ಗೆಸ್ಚರ್, ಯಾಕಂದರೆ ಹಿರಿಯ ಪತ್ರಕರ್ತರ ಕೊಡುಗೆ ಭಾಳ ಅಪಾರವಾಗಿದೆ. ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಕರ್ತರ ಪಾತ್ರ ಈ ವ್ಯವಸ್ಥೆಯನ್ನು ಸರಿದಾರಿಯಲ್ಲಿ ನಡಿಬೇಕು ಅಂದರೆ ಪತ್ರಕರ್ತರ ಕೊಡುಗೆ ಭಾಳ ಅಪಾರವಾಗಿದೆ. ಹಾಗಾಗಿ ಇವತ್ತು ಅದೆಲ್ಲವನ್ನು, ಯಾಕಂದರೆ ಅವ್ರಿಗೆ ಯಾವುದು ಪೆನ್ಷನ್ನು ಇಲ್ಲ, ಯಾವುದೇ ಸರಿಯಾಗಿರ್ತಕ್ಕಂಥ ಸ್ಯಾಲ್ರಿ ಕೂಡ ಇರಲ್ಲ ಪತ್ರಕರ್ತರಿಗೆ.
ಹಾಗಾಗಿ ಇವತ್ತು ಆ್ಯಸ್ ಎ ಗುಡ್ ಗೆಸ್ಚರ್ ನಾನು ಕೂಡ ಮಾತಾಡಿದ್ದೀನಿ. ನಮ್ಮ ಇಲಾಖೆಯಲ್ಲಿ ಇವತ್ತು ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ಸೆಷನನ್ನು ನಮ್ಮೆಲ್ಲ ಇದರಲ್ಲಿ ಕೊಡ್ತೀವಿ. ಮುಂದೆ ಅದನ್ನು twenty five percent waive off ಮಾಡೋಕ್ಕೆ ಸಾಧ್ಯ ಇದೆ ಅಂಥೇಳಿ ಅದು ನಾನು ಪರಿಶೀಲನೆ ಮಾಡಿ ನಿಮ್ಗೆ ಹೇಳ್ತೀನಿ. ಬಟ್ ಸದ್ಯಕ್ಕೆ I am announcing seventy five percent concession ಇವತ್ತು ನಮ್ಮ ಎಲ್ಲ ಇನ್ಸ್ಟಿಟ್ಯೂಟಲ್ಲಿ. ಅಂದರೆ ನೀವು ಬರೀ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟರೆ ಸಾಕು, ಅದನ್ನು ಕೂಡ ವೇವ್ ಆಫ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಾನು ಪರಿಶೀಲನೆ ಮಾಡ್ತೀನಿ. ಇವತ್ತು ಇಲ್ಲಿ ದಿನೇಶ್ ಅವರು ಇದ್ದಾರೆ. ನಾನು ಕಲಬುರಗಿಯಲ್ಲೂ ಕೂಡ ಒಂದು ಎಲ್ಲ ಪತ್ರಕರ್ತದ್ದು, ಕಾರ್ಯನಿರತ ಪತ್ರಕರ್ತರ ಒಂದು ಹೆಲ್ತ್ ಚೆಕಪ್ಪನ್ನು ಮಾಡಿಸಿದ್ದೆ.